ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಬಿಸನಾಳ ಗ್ರಾಮದ 6 ವರ್ಷದ ಬಾಲಕ ನವೀನ್ ಮಾದರಿ ಮೇಲೆ ಸರ್ಕಾರಿ ಬಸ್ ಹಾದು ಬಾಲಕನ ಎರಡು ಕಾಲು ಕಟ್ಟಾಗಿವೆ. ಶಾಸಕರಾದ ಶ್ರೀ ಜೆ.ಟಿ. ಪಾಟೀಲ್ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿರುವ ಬಾಲಕನನ್ನು ನೋಡಿ ಒಂದು ಕ್ಷಣ ಭಾವುಕರಾದರು. ಮಗುವಿನ ಪಾಲಕರ ದುಃಖದಲ್ಲಿ ಭಾಗಿಯಾಗಿ ಅವರನ್ನು ಸಂತೈಸುವುದರ ಜೊತೆಗೆ ಆರ್ಥಿಕ ಸಹಾಯ ಮಾಡಿದರು. ಸರ್ಕಾರದಿಂದ ಸಹಾಯ ಮಾಡಿಸುವ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಇದೇ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ವಿಭಾಗೀಯ ಅಧಿಕಾರಿಗಳಾದ ಪಡಿಯಪ್ಪ ಮೈತ್ರಿ ಹಾಗೂ ಶಿವಾನಂದ ಬಿಸ್ನಾಳ್ ಉಪಸ್ಥಿತರಿದ್ದರು.
ಅದಕ್ಕೆ ಇವ್ರು ಸಾಯೋ ತನಕನೂ ಹೆಂಗೆ ಜೋಪಾನ ಮಾಡ್ತಾರೋ?
ಮಾಡಕ್ಕಾಗಂಗಿಲ್ಲ ಮಾಡಕ್ಕಾಗಂಗಿಲ್ಲ ಸರ್.
ಹಾಂ. ಭಾಳ ಕಷ್ಟದ ಕೆಲಸ. ವೆಂಕಟೇಶ್ ಭಯಾನಕಲ್ಲ, ಇದೇನು ದೊಡ್ಡ ಮಾತಲ್ಲ. ಮುಂದೆ ಲೈಫ್ ಲಾಂಗ್ ಹೋಗ್ಬೇಕು. ಎರಡು ಕಾಲ ಲೈಫ್ ಲಾಂಗ್ ಭಯಾನಕ ಅದು.
ಲೈಫ್ ಲಾಂಗ್ ಭಯಾನಕ ಐತ್ರಿ ಸರ್.
ಮತ್ತೆ ಮಕ್ಕಳು ಆಗ್ಲಕ್ಕೆ ಬರ್ತೈತಿ, ಮಕ್ಳು ಹೋಗ್ಬಿಡ್ತಾವೆ, ದೇವ್ರು ಕೊಟ್ಟ ಕೊಟ್ಟು. ನಮ್ಮ ತಂಗಿದು ಹಿಂಗಾಗಿತ್ತು. ಅವಾಗ ಡೆಂಗ್ಯೂ ಬಂದ ನಾಲ್ಕು ಮಂದಿ ಡಾಕ್ಟ್ರ್ ಬಿಜಾಪುರದಾಗ ಮನ್ಯಾಗ ಡಾಕ್ಟ್ರ್ ಒಯ್ದು ಕಾಲು ಬಿದ್ಲು, ಬಂದು ನೋಡಲಿಲ್ಲ, ತೀರ್ಕೊಟ್ಟು.
ಹ್ಞೂ ಹ್ಞೂ
ಇನ್ನೊಂದು ಹೆಣ್ಣು ಮಗು ಹುಟ್ಟುವರೆಗೂ ಒಟ್ಟು ಆಗೋದು ಆಗೋದು. ಇನ್ನೊಂದು ಮಗು ಹುಟ್ಟಿದಾಗ ಬರ್ತದೆ ಅದು. ಎಲ್ಲರೂ ಒಂದೇ ಮಾತು. ಕೇಸ್ ಓದೋದಿಲ್ಲ.
ಇಲ್ಲ ಸರ್, ನಮ್ಮ ಜನರ ಕಡೆ ಏನೂ ಇರಂಗಿಲ್ಲ ಸರ್. ಆರ್ಥಿಕ ಪರಿಸ್ಥಿತಿ ಅಂತೂ ಭಾಳ ಕೆಟ್ಟ ಸುಮಾರು ಸರ್.
ಇದೆ. ಏನು ಭಗವಂತನ ಇಚ್ಛೆ. ಆಯ್ತು, ಇಲ್ಲ, ನಾ ಕಾಳಜಿ ತಗೋತೀನಿ.
ಕಾಳಜಿ ತಗೋತಾರೆ
ಅವನು ಸಾಹೇಬ್, ಅವನು ನಿಮ್ಮವನ ಏನು ಚಿಂತೆ ಮಾಡಬೇಡ.
ಸರ್ ನಾ ಇದು ಮಾಡ್ತೀನಿ ಅಂದಾಜು ಮಾಡಿ.
ಅವನು ಹೇಳ್ಯಾರ, ನನ್ನ ಮಗು ಅಂತ ತಿಳ್ಕೊಂಡು ನಾನು ಏನು ಕಾಳಜಿ ಮಾಡಬೇಕು ಮಾಡ್ತೀನಿ ಅಂತ ಹೇಳಿ. ಇಲ್ಲಿ ಸುಲಭದವ್ರು ಇವರು, ಹಾಂ, ಸುಲಭದವ್ರು ಅವರು. ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಏನಿತ್ತು ನೋಡು, ನಮ್ಮ ಬ್ಯಾಂಕ್ನಿಂದ ಸಹಾಯ ಮಾಡಿಸ್ತೀನಿ.
ಹ್ಞೂ
ಹಾಂ, ಇಲ್ಲೇ ಇದೆ. ಹುಡುಗಿನ ಸಹಾಯ ದೊಡ್ಡದಲ್ಲ.
6 ವರ್ಷ 2 ತಿಂಗಳು ಐತಂದ್ರೆ ಕನ್ನಡ ಶಾಲೆಗೆ ಅಡ್ಮಿಷನ್
BO Kannada ಶಾಲೆಗೆ ಅಡ್ಮಿಷನ್ ಇಲ್ಲ ರೀ ಸರ್. ಅಲ್ಲೊಂದು 50,000 ರೂಪಾಯಿ ಬರ್ತದೆ ಸರ್.
5 ವರ್ಷ ಮಾಡಿಲ್ಲ ಅವರು.
ಹೋಗುದಿಲ್ಲ, 6 ವರ್ಷ ತುಂಬಲಾರ್ದ.
ಈಗ 6 ವರ್ಷ 2 ತಿಂಗಳು ಐತಿ.
2 ವರ್ಷ 6 ವರ್ಷ 2 ತಿಂಗಳು ಇಲ್ಲ ರೀ ಸರ್.
ಹೌದು, ಅಡ್ಮಿಷನ್ ಇಲ್ಲಲ್ಲ. 6 ವರ್ಷ ತುಂಬಲಾರ್ದ ಅಡ್ಮಿಷನ್ ಮಾಡ್ಕೊಳಕ್ ಬರಂಗಿಲ್ಲ, ಕಾನೂನು ಹಂಗೈತಿ.
ಏನಾರು ಬ್ಯಾಗಿನ BO Saheb.
ಏನಾರ ಒಂದು ಸ್ವಲ್ಪ BO ಹೇಳಿ.
ಏನು ಮಾಡೋದು, ಕಷ್ಟ. ಏನು
ಸರ್, ನೀವು
ನಾಳೆ ನಮ್ಮ ಬೆಂಗಳೂರು ಹೋಗೋಣ.
ಇಲ್ಲಿ ಇಲ್ಲ ಆಫೀಸಲ್ಲಿ ನಾ ಭಾಳ ಇದು ಮಾಡ್ತೀನಿ
ನಾಳೆ ಅಲ್ಲ, ನಾಡ್ದು ರಾಮದೇವ್ರ ಜೋಡಿ ಮಾತಾಡ್ಬೇಕು ನೀನು.
ಈ ಕೇಸ್ನ ಭಾಳ ಇದು ಮಾಡ್ತೀನಿ.
ಹಾಂ, ಭಾಳ ಕಾಳಜಿ ತಗೋ. ಹಾಂ,
ಹಾಂ.
ಎಷ್ಟು ಜೀವ ಮಾಡ್ತೀರಿ.